ಈ ವಿಡಿಯೋದಲ್ಲಿ ನಾನು LLR ಅಥವಾ ಲರ್ನರ್ ಲೈಸೆನ್ಸ್ಗೆ RTO ಆಫೀಸ್ಗೆ ಹೋಗದೆ ಮನೆಯಲ್ಲೇ ಕುಳಿತು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತೇನೆ. ಹಾಗೆಯೇ ಅರ್ಜಿ ಸಲ್ಲಿಸಿದ ಮೇಲೆ ಒರಿಜಿನಲ್ ಲರ್ನರ್ ಲೈಸೆನ್ಸ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಲೂ ಹೇಳ್ಕೊಡ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ ಫೋನಲ್ಲಿ ಅಥವಾ ಕಂಪ್ಯೂಟರಲ್ಲಿ ಗೂಗಲ್ ಕ್ರೋಮ್ನ ಓಪನ್ ಮಾಡಿ. ಅಲ್ಲಿ ನೀವು ಪರಿವಾಹನ್ ಅಂತ ಟೈಪ್ ಮಾಡಿ. ಅಲ್ಲಿರೋ ಮೊದಲನೇ ಲಿಂಕ್ನ ಕ್ಲಿಕ್ ಮಾಡಿ. ಈ ವೆಬ್ಸೈಟ್ನ ನಾನು ಡೈರೆಕ್ಟ್ ಲಿಂಕ್ನ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇಲ್ಲಿ ಡ್ರೈವರ್ಸ್ ಲರ್ನರ್ ಲೈಸೆನ್ಸ್ ಅಂತ ಐಕಾನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ರಾಜ್ಯ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಒಂದು ಪಾಪಪ್ ಬರುತ್ತೆ ನೋಡಿ, ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ first option apply for learner licence ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇದು ಯಾವುದೆಲ್ಲ ಸ್ಟೆಪ್ಸ್ನ ನೀವು ಇಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಇದೆ. ಆದರೆ ನೀವು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ಪ್ರೊಸೀಡ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಟಗರಿ ಜನರಲ್ ಅಂತ ಇದೆ, ಹಾಗೆ ಇರಲಿ ಅದು. ಸಬ್ಮಿಟ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ. ಒಂದು ಸಬ್ಮಿಟ್ ವಿದೌಟ್ ಆಧಾರ್ ಅಂತ ನೀವು ಸೆಲೆಕ್ಟ್ ಮಾಡಿದರೆ ನೀವು RTO ಆಫೀಸ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ನಮಗೆ ಈಗ RTO ಆಫೀಸ್ಗೆ ವಿಸಿಟ್ ಮಾಡದೆ ನಾವು ಅಪ್ಲೈ ಮಾಡಬೇಕು. ಸೊ ಸಬ್ಮಿಟ್ ವಯಾ ಆಧಾರ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ ಕೊಡಿ. ಇಲ್ಲಿ ಆಧಾರ್ ನಂಬರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಿ. ನಂತರ ಜನರೇಟ್ OTP ಅಂತ ಕೊಡಿ. ಒಂದು OTP ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಬರುತ್ತೆ. ಆ OTPನ ನೀವು ಇಲ್ಲಿ ಎಂಟರ್ ಮಾಡಿ. ಅಲ್ಲಿರೋ ಮೂರು ಬಾಕ್ಸನ್ನು ನೀವು ಟಿಕ್ ಮಾಡಿ. ನಂತರ ಕೆಳಗಡೆ ಅಥೆಂಟಿಕೇಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನೀವು KYC through Aadhaar ಕಾರ್ಡ್ನ ಯೂಸ್ ಮಾಡಿ ನೀವು ಅಪ್ಲೈ ಮಾಡ್ತಿರೋದ್ರಿಂದ ನಿಮ್ಮ ಎಲ್ಲ ಡೀಟೇಲ್ಸ್ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಎಲ್ಲನೂ ಫೆಚ್ ಆಗುತ್ತೆ. ಆದರೆ ಕೆಲವೊಂದು ಕಡೆ ಅಲ್ಲಿ ಬ್ಲ್ಯಾಂಕ್ ಸ್ಪೇಸ್ ಇದೆ, ಅದನ್ನು ನಾವು ಫಿಲ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಿಮ್ಮ ಪ್ಲೇಸ್ ಆಫ್ ಬರ್ತ್, ಹಾಗೆಯೇ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಇಮೇಲ್ ID, ಅದನ್ನೆಲ್ಲ ಫಿಲ್ ಮಾಡಬೇಕು ನೀವು. ನಿಮ್ಮ ಫೋಟೋ ಆಗಲಿ, ನಿಮ್ಮ ಸಿಗ್ನೇಚರ್ ಆಗಲಿ ಯಾವುದನ್ನು ನೀವು ಅಪ್ಲೋಡ್ ಮಾಡಬೇಕಾಗಿಲ್ಲ. ಅದು ಆಟೋಮೆಟಿಕ್ಕಾಗಿ ನಿಮ್ಮ ಆಧಾರ್ ಕಾರ್ಡಿಂದ ಅದು ತಗೊಳ್ಳುತ್ತೆ.
ನಂತರ ನಿಮ್ಮ ತಾಲೂಕು ಯಾವುದಂತ ಸೆಲೆಕ್ಟ್ ಮಾಡಿ, ಹಾಗೆಯೇ ವಿಲೇಜನ್ನು ಸೆಲೆಕ್ಟ್ ಮಾಡಿ. ಈಗ ನೆಕ್ಸ್ಟ್ ಸ್ಟೆಪ್ ತುಂಬಾ ಇಂಪಾರ್ಟೆಂಟ್, ಇದು ಕರೆಕ್ಟಾಗಿ ನೋಡಿ. ನೀವು ಯಾವ ವೆಹಿಕಲ್ಗೆ ನೀವು ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಲ್ಲಿ 4 ಆಪ್ಷನ್ ಇದೆ. ಒಂದು ಮೋಟಾರ್ ಸೈಕಲ್ ವಿದೌಟ್ ಗೇರ್, ಎರಡನೇದು ಮೋಟಾರ್ ಸೈಕಲ್ ವಿತ್ ಗೇರ್, ಮೂರನೇದು ಲೈಟ್ ಮೋಟಾರ್ ವೆಹಿಕಲ್ LMV ಅಂದರೆ 4 ವೀಲರ್. ನಿಮಗೆ ಯಾವುದು ಬೇಕು ಅದರ ಮೇಲೆ ಸೆಲೆಕ್ಟ್ ಮಾಡಿ. ನೀವು ಅಲ್ಲಿ ಲೆಫ್ಟ್ ಸೈಡ್ ರೈಟ್ ಸೈಡಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೆಲೆಕ್ಟ್ ಆಗುತ್ತೆ. ನಾನು ಈಗ ಮೋಟಾರ್ ಸೈಕಲ್ ವಿದೌಟ್ ಗೇರ್ನ ಸೆಲೆಕ್ಟ್ ಮಾಡಿದೆ ಫಸ್ಟಿಗೆ. ಆಮೇಲೆ ಎರಡನೇದು LMV light motor vehicle ಅಂದರೆ 4 ವೀಲರ್ನು ಸೆಲೆಕ್ಟ್ ಮಾಡ್ತೇನೆ. ನನಗೆ 2 ವೀಲರ್ ಮತ್ತು 4 ವೀಲರ್ ಎರಡನ್ನೂ ಒಟ್ಟಿಗೆ ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡಬೇಕು. ಸೊ ಎರಡನ್ನು ಸೆಲೆಕ್ಟ್ ಮಾಡ್ತೇನೆ. ನಂತರ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಫಿಸಿಕಲ್ ಫಿಟ್ನೆಸ್ಗೆ ರಿಲೇಟೆಡ್ ಆಗಿರೋ ಕೆಲವೊಂದು ಕ್ವಶನ್ಸ್ ಇರುತ್ತೆ, ಅದನ್ನು ಎಸ್ ಅಥವಾ ನೋ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ನಂತರ ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಇಲ್ಲಿ ಓಕೆ ಅಂತ ಕೊಡಿ. ನಂತರ ಅಲ್ಲಿರೋ ಕ್ಯಾಪ್ಚಾ ಕೋಡ್ನ ಹಾಕಿಬಿಟ್ಟು ನೀವು ಸಬ್ಮಿಟ್ ಅಂತ ಕೊಡಿ. ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ, ಓಕೆ ಅಂತ ಕೊಡಿ. ಒಂದು ಅಪ್ಲಿಕೇಶನ್ ರೆಫರೆನ್ಸ್ ಸ್ಲಿಪ್ ಒಂದು ಬರುತ್ತೆ ನಿಮಗೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಅಲ್ಲಿರೋ ಅಪ್ಲಿಕೇಶನ್ ನಂಬರ್ನ ನೀವು ಅದು ಕಾಪಿ ಮಾಡಿ ಇಟ್ಕೊಳ್ಳಿ. ಆ ಅಪ್ಲಿಕೇಶನ್ ನಂಬರ್ ನಿಮಗೆ SMS ಮೂಲಕನೂ ಬಂದಿರುತ್ತೆ. ಅಲ್ಲಿ ನೆಕ್ಸ್ಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ. ಇಲ್ಲಿ ನಿಮ್ಮ 3 ಸ್ಟೆಪ್ಸ್ ನೋಡಿ ಕಂಪ್ಲೀಟ್ ಆಗಿದೆ. ನಿಮ್ಮ ಫೋಟೋ ಸಿಗ್ನೇಚರ್ ಹಾಕುವ ಅವಶ್ಯಕತೆ ಇಲ್ಲ. ಲಾಸ್ಟ್ ಇದು ಫೀಸ್ ಪೇಮೆಂಟ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಇಲ್ಲಿ ಮತ್ತೆ ನಿಮ್ಮ ಅಪ್ಲಿಕೇಶನ್ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ಕ್ಯಾಲ್ಕುಲೇಟ್ ಫೀಸ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ನನಗೆ ಎಷ್ಟು ಫೀಸ್ ಪೇ ಮಾಡಬೇಕು ಅಂತ ಬಂತು ನೋಡಿ. ಇಲ್ಲಿ 2 ವೀಲರ್ ಪ್ಲಸ್ 4 ವೀಲರ್ ಎರಡೂ ಸೇರಿ 350 ರುಪೀಸ್ ಬಂದಿದೆ ನನಗೆ ಕಟ್ಟೋಕ್ಕೆ. ಕೆಳಗಡೆ ಪೇಮೆಂಟ್ ಆಪ್ಷನಲ್ಲಿ ಬ್ಯಾಂಕ್ ಅಂತ ಇದೆಯಲ್ಲ, ಅದರ ಮುಂದುಗಡೆ ಅಲ್ಲಿ ಸೆಲೆಕ್ಟ್ ಆಪ್ಷನಲ್ಲಿ ಖಜಾನ ಅಂತ ಸೆಲೆಕ್ಟ್ ಮಾಡಿ. ಅಲ್ಲಿರೋ ಕ್ಯಾಪ್ಚಾ ಇಮೇಜ್ನ ಹಾಗೆ ಸೇಮ್ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ, ಪೇ now ಅಂತ. ಅಲ್ಲಿ I agree ಅಂತ ಕೊಟ್ಬಿಟ್ಟು ಪ್ರೊಸೀಡ್ ಟು ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡಿ. ಈಗ ನೋಡಿ ಅಲ್ಲಿ ಫಸ್ಟಿಗೆ ಪಾವತಿಯ ವಿಧ ಅಂತ ಇದೆ, ಅದು ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಡೆಬಿಟ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿದ್ದೆ. ಸೆಕೆಂಡದು SBI e-pay ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಅಲ್ಲಿರೋ ಕ್ಯಾಪ್ಚಾ ಕೋಡ್ನ ಹಾಗೆ ಎಂಟರ್ ಮಾಡಿ. ಅಲ್ಲಿ ಎರಡು ಬಾಕ್ಸ್ನ ಕ್ಲಿಕ್ ಮಾಡಿಬಿಟ್ಟು ಸಲ್ಲಿಸಿ ಅಂತ ಇದೆ ಕೊಡಿ. ಇಲ್ಲಿ ನಿಮಗೆ ಪೇ ಮಾಡಲಿಕ್ಕೆ ಎಲ್ಲ ಆಪ್ಷನ್ನು ಕೊಟ್ಟಿದ್ದಾರೆ. Debit card, credit card, UPI, PhonePe, ಯಾವುದರಿಂದಲೂ ನೀವು ಪೇ ಮಾಡ್ಬೋದು. ನಾನು ಈಸಿಯಾಗಿರೋ ಫೋನ್ಪೇ ಮೆಥಡಿಂದ ನಾನು ಪೇ ಮಾಡ್ತೇನೆ. ಅಲ್ಲಿ UPI IDನ ನೀವು ಇಲ್ಲಿ ಹಾಕಬೇಕಾಗುತ್ತೆ.
ಇಲ್ಲಿ ಪೇ now ಅಂತ ಕೊಡಿ. ಇಲ್ಲಿ click here to print receipt ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪೇಮೆಂಟ್ ರಿಸಿಪ್ಟ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ ರೆಫರೆನ್ಸ್ಗೆ. ಆದರೆ ಕೆಲವರಿಗೆ ಯಾವುದೋ ಕಾರಣಕ್ಕೆ ಕೆಲವೊಂದು ಸಲ ಪೇಮೆಂಟ್ ಆಗಲ್ಲ, ಅದು ಅನ್ಸಕ್ಸಸ್ಫುಲ್ ಆಗ್ಬೋದು. ಅಂಥವರು ಯಾವ ಥರ ಪೇಮೆಂಟ್ನ ರೀಟ್ರೈ ಮಾಡ್ಬೋದು ಅಂತ ಈ ವಿಡಿಯೋದ ಮುಂದೆ ನಾನು ಹೇಳ್ತೇನೆ. ಇದನ್ನು ಕ್ಲೋಸ್ ಮಾಡಿ. ನೀವು ಮತ್ತೆ ಈಗ ಪರಿವಾಹನ್ ವೆಬ್ಸೈಟ್ನ ಹೋಮ್ ಪೇಜಿಗೆ ಬರಬೇಕು. ಈ ವೆಬ್ಸೈಟ್ ಲಿಂಕ್ನ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಮೇಲ್ಗಡೆ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ application number, date of birth ಮತ್ತು ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಿ. ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ನೋಡಿ, ಎಲ್ಲ ಸ್ಟೆಪ್ಸ್ನು ಕಂಪ್ಲೀಟ್ ಆಗಿದೆ. ಒಂದು ವೇಳೆ ನಿಮ್ಮ ಪೇಮೆಂಟ್ ಫೇಲ್ ಆಗಿದ್ದರೆ ಇಲ್ಲಿ ಫೀಸ್ ಪೇಮೆಂಟ್ ಸೆಕ್ಷನ್ ಮುಂದ್ಗಡೆ ಪೆಂಡಿಂಗ್ ಅಂತ ಬರುತ್ತೆ. ಅದರ ಮುಂದೆ ವೆರಿಫೈ ಪೇಮೆಂಟ್ ಸ್ಟೇಟಸ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೀವು ಪೇಮೆಂಟ್ನ ಟ್ರೈ ಮಾಡ್ಬೋದು. ಆದರೆ ನಾನು ಮಾಡಿರೋ ಪೇಮೆಂಟ್ ಇಲ್ಲಿ ಸಕ್ಸಸ್ ಆಗಿದೆ. ಸೊ ಅದು ಕಂಪ್ಲೀಟೆಡ್ ಅಂತ ಇದೆ. ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿದೆ ನೋಡಿ, application submitted for contactless services, no need to visit RTO office ಅಂತ ಇದೆ. ಹಾಗಾಗಿ RTO ಆಫೀಸ್ಗೆ ನೀವು ವಿಸಿಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಮತ್ತೆ ಹೋಮ್ ಪೇಜಿಗೆ ಬನ್ನಿ. ಈಗ ನೀವು ಕೊನೆಯ ಸ್ಟೆಪ್ ಒಂದು ಕಂಪ್ಲೀಟ್ ಮಾಡಬೇಕು. ಸೊ ಅದು ಏನಂದರೆ, ಅದು ನೀವು ಆನ್ಲೈನಲ್ಲಿ LL ಟೆಸ್ಟ್ನ ಕೊಡಬೇಕಾಗುತ್ತೆ. ಸೊ ಇಲ್ಲಿರೋ ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೂ ಆಗುತ್ತೆ, ಅಥವಾ ನೀವು ಮೇಲ್ಗಡೆ ಇಲ್ಲಿ ಸ್ಕ್ರೋಲ್ ಮಾಡಿದರೆ ಆನ್ಲೈನ್ LL test ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಿ, ಸಬ್ಮಿಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಅಂತ ಇದೆ ನೋಡಿ, ಅದು ನಿಮಗೆ RTO ಆಫೀಸಿಂದ ನಿಮ್ಮ ಮೊಬೈಲ್ ಫೋನಿಗೆ ಒಂದು SMS ಬಂದಿರುತ್ತೆ ಪಾಸ್ವರ್ಡ್. ಆ ಪಾಸ್ವರ್ಡ್ನ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಒಂದು ವೇಳೆ ಪಾಸ್ವರ್ಡ್ ಬಂದಿಲ್ಲ ಅಂದರೆ ಅಲ್ಲಿ ರೀಸೆಂಟ್ ಪಾಸ್ವರ್ಡ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಆಗುತ್ತೆ. ನಂತರ ಮೇಲ್ಗಡೆ ಇಲ್ಲಿ ಕ್ಯಾಮರಾ ಆಪ್ಷನ್ಗೆ ಪರ್ಮಿಷನ್ ಕೇಳುತ್ತೆ. ಸೊ ನೀವು ಅಲೋ ಅಂತ ಕೊಡಿ. ಸೊ ಈ ಏರಿಯಾದಲ್ಲಿ ನಿಮ್ಮ ಕ್ಯಾಮರಾ ಆನ್ ಆಗುತ್ತೆ, ಓಪನ್ ಆಗುತ್ತೆ. ಆಮೇಲೆ ಕೆಳಗಡೆ ಅಲ್ಲಿ ಅಥೆಂಟಿಕೇಟ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಪ್ರೊಸೀಡ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ನಿಮಗೆ ಟೋಟಲ್ ಆಗಿ 15 ಕ್ವಶನ್ಸ್ ಬರುತ್ತೆ. ಒಂದು ಕ್ವಶನಿಗೆ ನೀವು ಆನ್ಸರ್ ಮಾಡೋಕ್ಕೆ 30 ಸೆಕೆಂಡ್ಸಷ್ಟು ಟೈಮ್ ಇರುತ್ತೆ. ಮಿನಿಮಮ್ 15 ಕ್ವಶನಲ್ಲಿ 8 ಕ್ವಶನ್ಗೆ ನೀವು ಕರೆಕ್ಟಾಗಿ ಆನ್ಸರ್ನ ಕೊಡಬೇಕಾಗುತ್ತೆ. ಮಿನಿಮಮ್ 8 ಕ್ವಶನ್ಗೆ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದರೆ ರಿಸಲ್ಟ್ ಕೊನೆಗೆ ಪಾಸ್ ಅಂತ ಬರುತ್ತೆ. 8ಕ್ಕಿಂತ ಕಮ್ಮಿ ಮಾಡಿದರೆ ನೀವು ರಿಸಲ್ಟ್ ಫೇಲ್ ಅಂತ ಬರುತ್ತೆ. ನನ್ನ ಟೆಸ್ಟ್ ಪಾಸ್ ಆಗಿದೆ. ಸೊ ನಾನು ಡೈರೆಕ್ಟಾಗಿ ನನ್ನ ಲೈಸೆನ್ಸ್ನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನೀವು ಹೋಮ್ ಪೇಜ್ಗೆ ಬನ್ನಿ, ಮೇಲ್ಗಡೆ ಲರ್ನರ್ ಲೈಸೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರಿಂಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
ಮತ್ತು ಇಲ್ಲಿ ನಿಮ್ಮ application number, date of birth ಮತ್ತು ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಿ. ನಂತರ ಸಬ್ಮಿಟ್ ಅಂತ ಕೊಡಿ. ನೋಡಿ, ಇದು ನಿಮ್ಮ ಒರಿಜಿನಲ್ ಲರ್ನರ್ ಲೈಸೆನ್ಸ್ ಆಗಿರುತ್ತೆ. ಇದನ್ನು ಬೇಕಿದ್ದರೆ ನೀವು ಪ್ರಿಂಟ್ ತಗೋಬೋದು ಅಥವಾ ಡೌನ್ಲೋಡ್ ಮಾಡ್ಕೋಬೋದು. ಒಂದು ವೇಳೆ LL ಟೆಸ್ಟಲ್ಲಿ ನೀವು 8ಕ್ಕಿಂತ ಕಮ್ಮಿ ಕ್ವಶನ್ಗೆ ಆನ್ಸರ್ ಮಾಡಿದರೆ ಅಥವಾ ರಿಸಲ್ಟ್ ಫೇಲ್ ಆದರೆ ಅಂಥವರು ಮತ್ತೆ ನೀವು ಫೀಸ್ನ ಮತ್ತೆ ಪೇ ಮಾಡಿಬಿಟ್ಟು ಮತ್ತೆ ನೀವು LL ಟೆಸ್ಟ್ನ ಕೊಡ್ಬೋದು. ಅದು ಯಾವ ಥರ ಅಂದರೆ, ಮತ್ತು ಅಫಿಷಿಯಲ್ ವೆಬ್ಸೈಟ್ನ ಹೋಮ್ ಪೇಜ್ಗೆ ಬನ್ನಿ. ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲ್ಗಡೆಯಲ್ಲಿ ಫೀಸ್ ಪೇಮೆಂಟ್ ಅಂತ ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮತ್ತು ರೀಟೆಸ್ಟ್ ಫೀಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಪ್ರೊಸೀಡ್ ಅಂತ ಇದೆ, ಕೊಡಿ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಕ್ಯಾಲ್ಕುಲೇಟ್ ಫೀಸ್ ಅಂತ ಕೊಟ್ಟರೆ ಇಲ್ಲಿ ಡೀಟೇಲ್ಸ್ ಬರುತ್ತೆ, ನೀವು ಎಷ್ಟು ದುಡ್ಡು ಕಟ್ಟಬೇಕು ಅಂತ. ಸೊ ಅಲ್ಲಿ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ನಾನು ಈ ವಿಡಿಯೋದ ಮೊದಲಿಗೆ ನಾನು ಹೇಳಿದ್ದೇನೆ ಯಾವ ಥರ ಪೇ ಮಾಡಬೇಕು ಅಂತ. ಆ ಪ್ರೊಸೀಜರ್ನ ಫಾಲೋ ಮಾಡಿ ನೀವು ಮತ್ತೆ ಪೇ ಮಾಡ್ಬೋದು. ಒಂದು ಸಲ ಪೇಮೆಂಟ್ ಕಂಪ್ಲೀಟ್ ಆದಮೇಲೆ ಮತ್ತೆ ನೀವು ಆನ್ಲೈನಲ್ಲಿ LL ಟೆಸ್ಟ್ನ ಮತ್ತೆ ನೀವು ಕೊಡ್ಬೋದು. ಆ LL ಟೆಸ್ಟ್ನ ಯಾವ ಥರ ಕೊಡಬೇಕು ಅಂತ ನಾನು ಆಲ್ರೆಡಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಅದೇ ಸೇಮ್ ಪ್ರೊಸೀಜರ್ನ ನೀವು ಮತ್ತೆ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿರ್ತೇನೆ. ಸೊ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.